ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯರತ್ನ.
ಈ ದಿನ ಕರ್ನಾಟಕ ರಾಜ್ಯ ಕಲ್ಯಾಣ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಭೂಮಿಪುತ್ರ ಚಂದನ್ ಗೌಡರವರು ಎಚ್ ಡಿ ಕೋಟೆಯ ಆಡಳಿತ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಹಾಗೂ ರೈತರ ಕೆಲವು ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು. ಈ ವಿಚಾರವಾಗಿ ಚಂದನ್ ಗೌಡರು ಮಾತಾಡ್ತಾರೆ, ಬನ್ನಿ ಮಾತಾಡ್ಸೋಣ. ಅಧ್ಯಕ್ಷರೇ, ನಮಸ್ಕಾರ.
ನಮಸ್ತೆ. ಏನಾಗಿದೆ ಅಂದರೆ, ಈ ಭೂಮಿ ಮೇಲೆ ಅತ್ಯಂತ ಶೋಚನೀಯ ಮತ್ತು ಕ್ಲಿಷ್ಟಕರವಾದಂಥ ಬದುಕನ್ನು ನಡೆಸ್ತಿರ್ತಕ್ಕಂಥ ಸಮುದಾಯ ಅಂತ ಹೇಳಿದ್ರೆ ನಮ್ಮ ಅನ್ನದಾತ ಸಮುದಾಯ. ಬಹುಶಃ ಇದೇನು ಹೊಸ್ದಲ್ಲ. ಈ ರೈತನಿಗೆ ಸಮಸ್ಯೆ ಅನ್ನೋದು ಹುಟ್ಟಿದಾಗಿಂದ ಹಿಡಿದು ಸಾಯೋವರೆಗೂ ದಿನನಿತ್ಯ ಬರ್ತಕ್ಕಂಥ ಸಮಸ್ಯೆಗಳು. ಬಹುಶಃ ನಾನಿವತ್ತು ವನಸಿರಿ ನಾಡಿನ ಎಚ್ ಡಿ ಕೋಟೆ ತಾಲೂಕಿನ ಮಾತೃ ಇಲಾಖೆ ಕಂದಾಯ ಇಲಾಖೆಯಲ್ಲಿ ನಮಗೆ ಬಂದಂಥ ದೂರುಗಳನ್ನು ಆಧರಿಸಿ ಮಾನ್ಯ ನಮ್ಮ ತಹಸೀಲ್ದಾರ್ ಅವರನ್ನು ಭೇಟಿ ಮಾಡಿ, ತಾಲೂಕಲ್ಲಿ ಇತ್ತೀಚೆಗೆ ಕಂದಾಯ ಇಲಾಖೆಯ ಮಾನ್ಯ ಸಚಿವರಾದಂಥ ಏನಿವತ್ತು ನಮ್ಮ ಭಾಳ ಗೌರವದಿಂದ ಅವ್ರು ತಂದಂಥ ಹಲವಾರು ನ್ಯೂನತೆಗಳ ಬಗ್ಗೆ ನಾನು ಪ್ರಶಂಸೆ ಮಾಡ್ತೀನಿ. ಸೊ ಅವ್ರು ತಂದಿರತಕ್ಕಂಥ ಹಲವಾರು, ಈಗ ಈ ಎಚ್ ಡಿ ಕೋಟೆ ಅಂದರೆ ಭಾಳ ಸಾಕಷ್ಟು ಸಮಸ್ಯೆ ಇರತಕ್ಕಂಥ ಜಾಗ. ಅದರಲ್ಲೂ ಲ್ಯಾಂಡ್ ರಿಫಾರ್ಮ್ ಮತ್ತು ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ಬಗ್ಗೆ ಸಂಬಂಧಪಟ್ಟಂತೆ ಹಲವಾರು ವರ್ಷಗಳಿಂದ, ಕಳೆದ 5 ದಶಕಗಳಿಂದ ಈ ಸಾಗುವಳಿ ಭೂಮಿ ಆಗ್ಬೋದು, ದರಖಾಸ್ತು ಆಗ್ಬೋದು, ಬಕರುಕಮ್ ಆಗ್ಬೋದು, ಹಾಗೆ ಹಕ್ಕುಪತ್ರಗಳ ಬಗ್ಗೆ ಬಹಳ ವಿಳಂಬ ಆಗ್ತಿರ್ತಕ್ಕಂಥದ್ದು. ದಿನನಿತ್ಯ ನನ್ನ ಅನ್ನದಾತ ಈ ತಹಸೀಲ್ದಾರ್ ಕಚೇರಿಗಳಿಗೆ ಅಲಿತಿರ್ತಕ್ಕಂಥ ವಿಚಾರಗಳನ್ನು ಮನದಲ್ಲಿಟ್ಕೊಂಡು ಇವತ್ತು ಭೇಟಿ ಮಾಡಿ, ಮಾನ್ಯ ಸಚಿವರು ತಂದಿರತಕ್ಕಂಥ ಏನು ಬಹಳ ಮಹತ್ವಾಕಾಂಕ್ಷೆ ಇಟ್ಕೊಂಡು ಏನು ಯೋಚನೆಯನ್ನು ತಂದಿದ್ದಾರೆ, ಈ ಒಂದು ಶಾಶ್ವತ, ಈ ಒಂದು ನಮ್ಮ ರೈತ ಬಾಂಧವರ ಒಂದು ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನು ತರಬೇಕು ಅಂತ ಹೇಳಿ ಏನಿವತ್ತು ನನ್ನ ಭೂಮಿಯನ್ನು ಒಂದು ಪೋಡಿ ಅಭಿಯಾನ ಆಗ್ಬೋದು, ಭೂ ಸುರಕ್ಷಾ ಅಭಿಯಾನ ಆಗ್ಬೋದು, ಹಾಗೆ ಹಕ್ಕುಪತ್ರಗಳ ವಿಚಾರ ಕುರಿತು ಸಾಕಷ್ಟು ವಿಚಾರಗಳನ್ನು ನಾನಿವತ್ತು ತಹಸೀಲ್ದಾರ್ ಅವ್ರ ಬಳಿ ಮಾತನಾಡಿದ್ದೀನಿ. ಸಾಕಷ್ಟು ವಿಚಾರಗಳ ಬಗ್ಗೆ ಸೂಕ್ತ ಸಮಾಲೋಚನೆ ನಡೆಸಿ ಒಂದಷ್ಟು ಅವರಿಗೆ ಸಲಹೆಗಳನ್ನು ಕೊಟ್ಟಿದ್ದೀವಿ. ಮತ್ತು ಪ್ರೀತಿ ವಿಶ್ವಾಸದಿಂದ ಗೌರ್ಮೆಂಟ್ ಇವತ್ತೇನು ನಿಮ್ಮ ಒಂದು ಪರಿಮಿತಿಯಲ್ಲಿ ಕಾನೂನು ಮೀರಿ ಮಾನವೀಯತೆ ದೃಷ್ಟಿಯಿಂದ ತಾವು ಇವತ್ತು ಅನ್ನದಾತರ ನೆರವಿಗೆ ನಿಲ್ಲಬೇಕು. ಇನ್ನು ಮುಂದಿನ ದಿನಗಳಲ್ಲಿ ರೈತರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮನ್ನು ಮಾತೃ ಇಲಾಖೆ ಅಧಿಕಾರಿ ಅಂತ ಕರೀತಾರೆ. ಹಾಗಾಗಿ ಇನ್ನು ಮುಂದೆ ರೈತರ ವಿಚಾರದಲ್ಲಿ ಮಾತೃ ಧೋರಣೆಯನ್ನು ತಾವು ಹೊರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಒಂದು ಹೆಚ್ಚಿನ ಜಾಗೃತೆ ವಹಿಸಿ ರೈತರ ವಿಚಾರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡತಕ್ಕಂಥ ನಿಟ್ಟಿನಲ್ಲಿ ತಾವು ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ನಾನು ಮಾತನಾಡ್ತೀನಿ.
ಈ ಸಂದರ್ಭದಲ್ಲಿ ತಾಲೂಕು ರೈತ ಕಲ್ಯಾಣ ಸಂಘದ ಅಧ್ಯಕ್ಷರಾದ ಉಮೇಶ್ ಐರಿಗೆ ಹಾಗೂ ಸರಗೂರು ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಗುಂಡತೂರು, ಜಿಲ್ಲಾ ಸಂಚಾಲಕರಾದ ಎನ್.ಕೆ. ಸಂಕರೇಗೌಡರು ಹಾಗೂ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸಮಂತ್ ಹಾಗೂ ಪತ್ರಿಕಾ ಕಾರ್ಯದರ್ಶಿಯಾದ ಉಮೇಶ್ ಮಟಗೇರೆ, 100ಕ್ಕೂ ಹೆಚ್ಚು ರೈತರು ಭಾಗವಹಿಸಿದರು. ಕ್ಯಾಮರಾಮನ್ ಬಸವರಾಜ್ ಜೊತೆ ಮನಸ್ಸು ನ್ಯೂಸ್, ಎಚ್ ಗೋವಿಂದರಾಜು.